ಉತ್ತರಕನ್ನಡ ಜಿಲ್ಲೆಯಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿಗೊಳಿಸುವಂತೆ ರಾಜ್ಯ ಆಡಳಿತ ಸುಧಾರಣಾ ಆಯೋಗಕ್ಕೆ dandeli ಯಲ್ಲಿ dyfi ರಾಜ್ಯ ಸಮಿತಿಯ ಸದಸ್ಯರಾದ ಡಿ ಸ್ಯಾಮ್ಸನ್ ಮನವಿ. ಕರ್ನಾಟಕ ಸರ್ಕಾರದ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್ ವಿ ದೇಶಪಾಂಡೆಯವರು ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹದಿನೈದು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವ ಕುರಿತು ಮುಖ್ಯಮಂತ್ರಿಗಳಿಗೆ ಮನವಿ ನೀಡಿರುವುದನ್ನು dyfi ಸ್ವಾಗತಿಸುತ್ತದೆ ಎಂದು dyfi ರಾಜ್ಯ ಮುಖಂಡ ಡಿ ಸ್ಯಾಮ್ಸನ್ ಅವರು ತಿಳಿಸಿದ್ದಾರೆ. ಅವರು ಇಂದು ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ dandeli ನಗರದಲ್ಲಿ ಮಾಧ್ಯಮದ ಮೂಲಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗಕ್ಕೆ ಮನವಿಯನ್ನು ಮಾಡಿದರು. ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಕಾಯಮಾಗಿ ಭರ್ತಿ ಮಾಡಿಕೊಳ್ಳಬೇಕು ಎಂದು dyfi ಹಲವು ವರ್ಷಗಳಿಂದ ಹಕ್ಕೊತ್ತಾಯ ಮಾಡುತ್ತಲೇ ಬಂದಿದೆ. ನಗರಸಭೆ, ನೀರು ಸರಬರಾಜು ಇಲಾಖೆ, ಕೆಇಬಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ತಹಶೀಲ್ದಾರ್ ಕಚೇರಿ ಸೇರಿದಂತೆ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿರುವ ಡಿ ದರ್ಜೆಯ ಹುದ್ದೆಗಳನ್ನು ಹಾಗೂ ಹೊರಗುತ್ತಿಗೆಯಡಿ ಕಾರ್ಯನಿರ್ವಹಿಸುತ್ತಿರುವ ಡಾಟಾ ಎಂಟ್ರಿ ಆಪರೇಟರ್ಸ್ಗಳನ್ನು ಏಕಕಾಲಕ್ಕೆ ಸೇವಾ ಭದ್ರತೆಯನ್ನು ಒದಗಿಸಿ ಭರ್ತಿ ಮಾಡಿಕೊಳ್ಳಬೇಕು. ಈ ರೀತಿ ನೇಮಕ ಮಾಡಿಕೊಂಡರೆ ಪ್ರಸಕ್ತ ದುಡಿಯುತ್ತಿರುವ ನೌಕರರ ಬದುಕಿಗೆ ಭದ್ರತೆ ಸಿಕ್ಕಂತಾಗುತ್ತದೆ. haliyal, dandeli ಹಾಗೂ joida ವಿಧಾನಸಭಾ ಕ್ಷೇತ್ರ ಸೇರಿದಂತೆ ಉತ್ತರಕನ್ನಡ ಜಿಲ್ಲೆಯಲ್ಲಿ ಬಹಳ ಮುಖ್ಯವಾಗಿ ಈ ತರಹದ ಪ್ರಯತ್ನಗಳು ನಡೆಯಬೇಕಾಗಿದೆ. ಸಂಬಂಧಿಸಿದ ಇಲಾಖೆಗಳಿಂದ ಸೂಕ್ತ ಪ್ರಸ್ತಾವನೆಯನ್ನು ಸಿದ್ಧಪಡಿಸಲು ಜಿಲ್ಲಾಧಿಕಾರಿಗಳಿಗೆ ಸೂಕ್ತ ನಿರ್ದೇಶನವನ್ನು ನೀಡಬೇಕು. ಈ ಪ್ರಸ್ತಾವನೆಯನ್ನು ಸಲ್ಲಿಸಿದ ನಂತರ ಕಾಲ ವಿಳಂಬ ಮಾಡದೆ ನಿಗದಿತ ಕಾಲಮಿತಿಯೊಳಗಡೆ ಅಂಗೀಕರಿಸಿ ಹುದ್ದೆಗಳ ಭರ್ತಿಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು. ಇದರಿಂದ ಉದ್ಯೋಗಕ್ಕಾಗಿ ಹಂಬಲಿಸುತ್ತಿರುವ haliyal, dandeli ಮತ್ತು joida ಕ್ಷೇತ್ರ ಸೇರಿದಂತೆ ಜಿಲ್ಲೆಯ ಯುವಜನರಿಗೆ ಉದ್ಯೋಗ ಒದಗಿಸಿದಂತಾಗುವುದು. ನಂತರ ಅವರನ್ನು ಕಾಲಕಾಲಕ್ಕೆ ಸರ್ಕಾರದ ನಿಯಮಾವಳಿಗಳ ಅನ್ವಯ ಕಾಯಮಾತಿ ಮಾಡಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು ಎಂದು dyfi ಪ್ರತಿಪಾದಿಸುತ್ತದೆ ಎಂದರು. ಆಯಾ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿಗೊಳಿಸಲು ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ತಮ್ಮ ಸ್ವಕ್ಷೇತ್ರದಿಂದಲೇ ಕಾರ್ಯಾರಂಭಿಸಬೇಕು. ಆ ಮೂಲಕ ಇಡೀ ರಾಜ್ಯಕ್ಕೆ ಮಾದರಿಯಾಗಬೇಕು ಎಂದು dyfi ಆಶಿಸುತ್ತದೆ ಎಂದರು. ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ರಾಜ್ಯದೆಲ್ಲೆಡೆ ವಿವಿಧ ಇಲಾಖೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿರುವುದು ಧನಾತ್ಮಕವಾಗಿದೆ. ಹಾಗೆಯೇ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನ ಎಲ್ಲ ಇಲಾಖೆಗಳ ಕಚೇರಿಗೂ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ವಾಸ್ತವಾಂಶವನ್ನು ತಿಳಿದುಕೊಂಡು ಕೊರತೆಗಳನ್ನು ನೀಗಿಸಲು ಮುಂದಾಗಬೇಕು ಎಂದು ಡಿ ಸ್ಯಾಮ್ಸನ್ ಅವರು ಮನವಿಯನ್ನು ಮಾಡಿದ್ದಾರೆ.
ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ dyfi ನಿರಂತರವಾಗಿ ಆ, ಸರ್ಕಾರದ ವಿವಿಧ ಇಲಾಖೆಯಲ್ಲಿ ಕಾಯಂ ಇರುವಂಥ ಉದ್ಯೋಗಗಳನ್ನು ನೇಮಕಾತಿ ಮಾಡಬೇಕಂತೇಳಿ ಒತ್ತಾಯವನ್ನು ಮಾಡ್ತಾನೆ ಬಂದಿದೆ. ಈ ನಿಟ್ಟಿನಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ರಾಜ್ಯದ ಸುಧಾರಣಾ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾಗಿರುವಂಥ, ಈ ಭಾಗದ ಶಾಸಕರಾಗಿರುವಂಥ ಆರ್ ವಿ ದೇಶಪಾಂಡೆ ಸಾಹೇಬರು ಮೊನ್ನೆ ಇತ್ತೀಚೆಗೆ ಒಂದು ರಾಜ್ಯ ಸರ್ಕಾರ.
ಸರ್ಕಾರಕ್ಕೆ ವಿವಿಧ ಇಲಾಖೆಯ ನೇಮಕಾತಿ ಕುರಿತಂತೆ ಒಂದು ವರದಿಯನ್ನ ಕೊಟ್ಟಿದ್ದನ್ನ ನಾವು ಎಲ್ಲವೂ ಕೂಡ ಮಾಧ್ಯಮದ ಮುಖಾಂತರ ಗಮನಿಸಿದ್ವಿ. ಅದು ಈ ನಿಟ್ಟಿನಲ್ಲಿ ನಾವು ವಿನಂತಿಯನ್ನು ಮಾಡುವುದೇನಂತಂದ್ರೆ, ಒಂದು ಕಾಯಮಾತಿ ಮಾಡಬೇಕು ಅನ್ನುವಂಥದ್ದು ಒಂದು ರೀತಿಯ ನಮ್ದು ಒತ್ತಾಯ ಇದ್ರೆ, ಕಾಯಮಾತಿ ಆಗುವವರೆಗಾದ್ರೂ ವಿವಿಧ ಇಲಾಖೆಯಲ್ಲಿ, ಈ ಉದಾಹರಣೆಗೆ ನಗರಸಭೆ, ಪಂಚಾಯತು, ಜಿಲ್ಲಾ ಪಂಚಾಯತು, ತಾಲೂಕು ಪಂಚಾಯತ್ನಲ್ಲಿ ಇದ್ದಂಥ ವಿವಿಧ ಹುದ್ದೆಗಳೇನಿದೆ ಅದು ಆ, ಕಾಯಮಾತಿ ಆಗುವವರೆಗಾದ್ರೂ ಗುತ್ತಿಗೆ ಆಧಾರದಲ್ಲಿ ತಗೊಳ್ಳಿಕ್ಕೆ ಒಂದು ಅವಕಾಶಗಳನ್ನ ಮತ್ತು ಅದಕ್ಕೆ ಸಂಬಂಧಪಟ್ಟ ಪ್ರಸ್ತಾವನೆಗಳನ್ನ ಸಲ್ಲಿಸಿ ಅಂಗೀಕರಿಸಿ ಈ ಭಾಗದ ಜನರಿಗೆ ಉದ್ಯೋಗವನ್ನು ನೀಡುವಂತ ಒಂದು ಕ್ರಮಕ್ಕೆ ಮುಂದಾಗಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೀವಿ. ಆ ಒಂದು ಪ್ರಕ್ರಿಯೆಯನ್ನ ಸ್ವಯಂ ಆಗಿ ಅವರ ಕ್ಷೇತ್ರದಿಂದಲೇ ಅದನ್ನು ಪ್ರಾರಂಭ ಆಗುತ್ತೆ. ಅದು haliyal, dandeli, joidaದಲ್ಲಿ ಪಂಚಾಯತ್ ಮಟ್ಟದಲ್ಲಿ ಅಥವಾ ನಗರಸಭೆ ಮಟ್ಟದಲ್ಲಿ, ತಾಲೂಕು ಪಂಚಾಯತ್ ಮಟ್ಟದಲ್ಲಿ ವಿವಿಧ ಹುದ್ದೆಗಳು, ಇವತ್ತು ನೀರು ಸರಬರಾಜು ಇರ್ಬೋದು, ಪೌರಕಾರ್ಮಿಕರ ವಿಷಯದಲ್ಲಿ ಇರ್ಬೋದು. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಏಳ್ನೂರಕ್ಕೊಬ್ಬ ಪೌರಕಾರ್ಮಿಕರು ಇರ್ಬೇಕಂತಿದೆ. ಆದ್ರೆ ಇವು ಇಡೀ ಉತ್ತರಕನ್ನಡ ಜಿಲ್ಲೆಯಲ್ಲಿ ಏಳ್ನೂರಕ್ಕೊಬ್ಬ, ಉತ್ತರಕನ್ನಡ ಜಿಲ್ಲೆಯ ಜನಗಣತಿ ಅನುಗುಣವಾಗಿ ಇವತ್ತು ಏಳ್ನೂರಕ್ಕೊಬ್ಬ ಪೌರ ಕಾರ್ಮಿಕರು ಇರ್ಬೇಕು ಅಂತಂದ್ರೆ ಹತ್ರ ಹತ್ರ ಒಂದು ನಗರಸಭೆಯಲ್ಲಿ ನೂರರಿಂದ ಎಂ ನೂರರಿಂದ ಎಂಬತ್ತು ಜನ ಪೌರ ಕಾರ್ಮಿಕರು ಇರಬೇಕು. ಅದರ ಜೊತೆಯಲ್ಲಿ ಲೋಡರ್ಸು, ಕ್ಲೀನರ್ಸು, ಡ್ರೈವರ್ಸು, ಆ ಈ ರೀತಿಯಾದಂಥ ಒಂದು ಸಂಖ್ಯೆಯ ಭಿನ್ನವಾಗಿರ್ತದೆ. ಜೊತೆ ಜೊತೆಗೇನೆ ನೀರು ಗಂಟೆಯಲ್ಲಿ ಕೆಲಸ ಮಾಡುವಂತ ಜನ ಕೂಡ ಇವತ್ತು ಸಾವಿರಕ್ಕೆ ಒಬ್ಬರು ಈ ರೀತಿ ಇರಬೇಕು ಅಂತಿದೆ. ಆದ್ರೆ ಆ ರೀತಿಯಾದಂಥ ಒಂದು ಗಮನಿಸಿದಾಗ ಆ ಆ ಒಂದು ಸಂಖ್ಯೆ ಇವತ್ತು ಕೊರತೆ ಇದೆ. ಹಾಗಾಗಿ ಅಟ್ಲೀಸ್ಟ್ ಕಾಯಂ ಆಗುವವರೆಗಾದ್ರೂ ಈ ಭಾಗದ ಯುವ ಯುವ ಜನರಿಗೆ ಆ ಹೊರಗುತ್ತಿಗೆಯಲ್ಲಿ ಗುತ್ತಿಗೆಯಲ್ಲೇ ಆದರೂ ಕೂಡ ನೇಮಕಾತಿ ಕೊಟ್ಟರೆ ಒಂದಿಷ್ಟು ಕುಟುಂಬಕ್ಕೆ ಉದ್ಯೋಗ ಕೊಡುವಂತಹ ಒಂದು ಕೆಲಸ ಈ ಭಾಗದ ಶಾಸಕರಿಂದ ನಡಿಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮತ್ತು ಆ ಅವರಲ್ಲಿ ಗೌರವಪೂರ್ವಕವಾಗಿ ನಾವು ಕೇಳ್ಕೊಳ್ತೇವೆ. ಆ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಬೇಕು. haliyal, dandeli, joidaದಲ್ಲಿ ಪಂಚಾಯತ್ ಮಟ್ಟದಲ್ಲಿ ಕೂಡ ಯಾವ ರೀತಿ ಉದ್ಯೋಗಗಳು ಇಲ್ಲ, ಅಲ್ಲಿ ಹೊರಗುತ್ತಿಗೆಯಲ್ಲಿ ಆದರೂ ಕೂಡ ತಗೊಳ್ಳಿಕ್ಕೆ ಸಾಧ್ಯ ಆದರೆ ಸೊ ದೊಡ್ಡ ರೀತಿಯಾದ ಒಂದು ಹತ್ರ ಹತ್ರ ನನ್ನ ನಾವು ಅಂದಾಜಿಸಿದ ಪ್ರಕಾರ ಒಂದು ಮುನ್ನೂರು ಜನಕ್ಕಾದ್ರೂ ಒಂದು ಉದ್ಯೋಗ ಸಿಗುವಂತ ನಿರೀಕ್ಷೆ ಇದೆ. ಆ ಥರದೊಂದು ಪ್ರಯತ್ನ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ. ಈ ಪ್ರಯತ್ನ ಮತ್ತು ಅವರು ಮಾಡುವಂತ ಕಾರ್ಯ ಇಡೀ ರಾಜ್ಯಕ್ಕೊಂದು ಮಾದರಿ ಆಗುವಂತ ರೀತಿಯಲ್ಲಿ ಆಗ್ಬೇಕು. ಜೊತೆಗೆ ಅವರು ಹೊರಗುತ್ತಿಗೆಯಲ್ಲಿ ಆದರೂ ನೇಮಕ ಆದರೂ ಕೂಡ ಮುಂದಿನ ದಿನಗಳಲ್ಲಿ ಅವರು ಕಾಯಮಾತಿಯ ಸರ್ಕಾರದ ನೀತಿ ನಿಯಮದ ಅಡಿಯಲ್ಲಿ ಅವರು ಕಾಯಮಾತಿ ಆಗುವಂತ ಒಂದು ಪ್ರಕ್ರಿಯೆಗೆ ಮುಂದಾಗ್ತದೆ. ಆ ರೀತಿಯಾದಂಥ ಪ್ರಯತ್ನಕ್ಕೆ ಈ ಭಾಗದ ಶಾಸಕರು ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ತೀವಿ. ಮತ್ತೆ ಬಹಳ ಸ್ಪಷ್ಟವಾಗಿ ಸರೋಜಿನಿ ಮಹಿಷಿಯ ಮಹಿಷಿಯ ಏನು ವರದಿ ಇದೆ, ಆ ವರದಿ ಪ್ರಕಾರ ಸ್ಥಳೀಯರಿಗೆ ಮಾತ್ರ, ಆ ಭಾಗದ ಸ್ಥಳೀಯರಿಗೆ ಮಾತ್ರ ಉದ್ಯೋಗ ಕೊಡುವಂತ ಒಂದು ಪ್ರಕ್ರಿಯೆಗೆ ಮುಂದಾಗಬೇಕು. ದಯವಿಟ್ಟು ಆ ರೀತಿಯ ಪ್ರಕ್ರಿಯೆ ಈ ಈ ಭಾಗದ ಶಾಸಕರು ಮಾಡಬೇಕಂತೇಳಿ dyfi ಸಂಘಟನೆ ಪರವಾಗಿ ಅವರಲ್ಲಿ ವಿನಂತಿಯನ್ನ ಮಾಡ್ತೇವೆ.